ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು. ರಸಗೊಬ್ಬರ ಸಮಸ್ಯೆ ಬಗೆಹರಿಸಲು ಸರ್ಕಾರಕ್ಕೆ ಎಂಟು ದಿನವೂ ಗಡುವು ನೀಡಿದ ರೈತ ಮುಖಂಡರು. ಧರ್ಮಸ್ಥಳದಲ್ಲಿ ಕೊಲೆ, ಅತ್ಯಾಚಾರ ಹಾಗೂ ಅಸಹಜ ಸಾವು ಪ್ರಕರಣ ಖಂಡಿಸಿ ಪ್ರಗತಿಪರ ಸಂಘಟನೆಗಳಿಂದ ಜುಲೈ ಮೂವತ್ತರಂದು ಪ್ರತಿಭಟನೆ. ರೈತರಿಗೆ ಸಮರ್ಪಕ ರಸಗೊಬ್ಬರ ಪೂರೈಸಲು ಸರ್ಕಾರಕ್ಕೆ ಪ್ರಗತಿಪರ ಹಾಗೂ ರೈತ ನಾಯಕರ ಆಗ್ರಹ. ಹೌದು, ನಾವು ಪದ್ಮಲತಾ ಸೌಜನ್ಯ ಪರ ನಿಲ್ಲುತ್ತೇವೆ, ಅದು ಕಮ್ಯುನಿಸ್ಟರಿಂದ ಮಾತ್ರ ಸಾಧ್ಯ. ಮೆಡಿಕಲ್ ಅನ್ಫಿಟ್ ಯೋಜನೆಯ ತ್ವರಿತ ಜಾರಿಗಾಗಿ ಸಚಿವರಿಗೆ ಹಟ್ಟಿ ಕಾರ್ಮಿಕ ಸಂಘದ ಪದಾಧಿಕಾರಿಗಳಿಂದ ಮನವಿ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ರಾಜ್ಯ ಸರ್ಕಾರ ರೈತರ ವಿಷಯದಲ್ಲಿ ನಿರ್ಲಕ್ಷ್ಯ ಧೋರಣೆ ತಾಳಿದೆ. ರಸಗೊಬ್ಬರದ ಸಮಸ್ಯೆ ಮುಗಿಲು ಮುಟ್ಟಿದೆ. ರೈತರು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ರಸಗೊಬ್ಬರದ ಅಂಗಡಿಗಳ ಮುಂದೆ ನಿಲ್ಲುವಂತಹ ಪರಿಸ್ಥಿತಿ ಬಂದೊದಗಿದೆ. ಮುಂಗಾರು ಮಾನ್ಸೂನು ಹದಿನೈದು ದಿವಸ ಮುಂಚೆ ಹಾಗೂ ಇಪ್ಪತ್ತು ದಿವಸ ಮುಂಚೆ ಎಡದಂಡೆ ನಾಲೆಗೆ ನೀರು ಬಿಟ್ಟಿದ್ದೇವೆ ಎಂದು ಹೇಳುವ ಸರ್ಕಾರ ರಸಗೊಬ್ಬರದ ಸಮಸ್ಯೆಯನ್ನು ಮಾತ್ರ ನೀಗಿಸುತ್ತಿಲ್ಲ ಯಾಕೆ ಎಂದು ಅಮೀನ್ ಪಾಷಾ ದಿದ್ಗಿ ಪ್ರಶ್ನಿಸಿದರು. ನಗರದ ಪತ್ರಿಕಾಭವನದಲ್ಲಿ ಮಂಗಳವಾರದಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೃಷಿ ಮಂತ್ರಿಗಳ ಬೇಜವಾಬ್ದಾರಿತನದಿಂದಾಗಿ ರೈತರಿಗೆ ರಸಗೊಬ್ಬರ ಸಮಸ್ಯೆ ಉಲ್ಬಣಗೊಂಡಿದೆ. ಎರಡುನೂರ ಎಪ್ಪತ್ತು ರೂಪಾಯಿಗೆ ಮಾರಾಟವಾಗುವ ಯೂರಿಯಾ ರಸಗೊಬ್ಬರ ಕಾಳಸಂತೆಯಲ್ಲಿ ನಾಲ್ಕುನೂರಕ್ಕೂ ಹೆಚ್ಚಿನ ದರದಲ್ಲಿ ಮಾರಾಟವಾಗುತ್ತಿದೆ. ಇದನ್ನು ಯಾರೂ ತಡೆಯುತ್ತಿಲ್ಲ. ನೀವು ರೈತರ ಪರನೋ ಅಥವಾ ಕಾರ್ಪೊರೇಟ್ ಕಂಪನಿಗಳ ಪರನೋ ಸ್ಥಳೀಯ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹೇಳಬೇಕು. ಎರಡುನೂರ ಎಪ್ಪತ್ತು ರೂಪಾಯಿ ಕೊಟ್ಟು ರಸಗೊಬ್ಬರ ಹಾಕಿದರೂ ರೈತ ಲಾಭ ಕಾಣುವುದಿಲ್ಲ. ಅಂಥದ್ರಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ಕೊಟ್ಟು ರಸಗೊಬ್ಬರ ಖರೀದಿಸಿದರೆ ರೈತರು ನಷ್ಟ ಅನುಭವಿಸಬೇಕಾಗುತ್ತದೆ. ತಾಲೂಕಿನಲ್ಲಿ ನೂರ ಎಂಬತ್ನಾಲ್ಕು ರಸಗೊಬ್ಬರ ಅಂಗಡಿಗಳಲ್ಲಿ ಜೂನ್ ಇಪ್ಪತ್ತೆರಡರ ತನಕ ರಸಗೊಬ್ಬರ ಫುಲ್ ಸ್ಟಾಕ್ ಇದೆ ಅಂತ ಡಾಕ್ಯುಮೆಂಟ್ ಹೇಳುತ್ತದೆ. ಆದರೂ ರಸಗೊಬ್ಬರ ಸಮಸ್ಯೆಯಾಗಿದ್ದು ಯಾಕೆ? ಅಲ್ಲದೆ ರೈತರಿಗೆ ಬೇಡವಾದರೂ ರಸಗೊಬ್ಬರದ ಜೊತೆಗೆ ನ್ಯಾನೋ ಯೂರಿಯಾ ಜೊತೆ ಮಾಡಿಕೊಡುತ್ತಿದ್ದಾರೆ. ರೈತರು ಬೇಡ ಎಂದು ಪ್ರತಿರೋಧ ತೋರಿದರೂ ರಸಗೊಬ್ಬರ ಕೊಡುತ್ತಿಲ್ಲ. ಜೊತೆಗೆ ಜೋಳ ಮಾರಾಟವಾಗಿ ಸುಮಾರು ತಿಂಗಳುಗಳೇ ಕಳೆದು ಹೋಗಿವೆ. ಆದರೆ ಸರ್ಕಾರದಿಂದ ರೈತರ ಖಾತೆಗೆ ಇದುವರೆಗೂ ಹಣ ಜಮೆಯಾಗಿಲ್ಲ. ಇನ್ನೊಂದು ತಿಂಗಳ ಕಳೆದರೆ ಮತ್ತೆ ಜೋಳ ಬಿತ್ತನೆ ಕಾರ್ಯ ಶುರುವಾಗುತ್ತೆ. ಬೆಳೆ ಬಂದಾಗ ವರ್ಷಕ್ಕೊಮ್ಮೆ ದುಡ್ಡು ಕಾಣುವವರು ನಾವು. ನೀವೇನಾದರೂ ವರ್ಷಕ್ಕೊಮ್ಮೆ ಸಂಬಳ ತೆಗೆದುಕೊಳ್ಳುತ್ತೀರಾ ಎಂದು ಪ್ರಶ್ನಿಸಿದರು. ಈ ಕೂಡಲೇ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮುಂದಿನ ಮಂಗಳವಾರದೊಳಗೆ ಈ ಎರಡೂ ರೈತರ ಹಕ್ಕುಗಳನ್ನು ಪೂರೈಸದೇ ಹೋದರೆ ಜಿಲ್ಲೆಯಾದ್ಯಂತ ರಸ್ತೆ ತಡೆ ಚಳವಳಿ ಮಾಡಬೇಕಾಗುತ್ತದೆ. ಪೋತ್ನಾಳ್, ಕೊಟ್ನೆಕಲ್, ಅರಗಿಮರ ಕ್ಯಾಂಪ್, ಸಿರಿಪುರಂ ಜಂಕ್ಷನ್ ಹಾಗೂ ಕುನಟಗಿ ಸರ್ಕಲ್ನಲ್ಲಿ ರಸ್ತೆ ತಡೆ ನಡೆಸುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು. ಹಾಗೆ ನಾವು ಮಾಡುವ ರಸ್ತೆ ತಡೆ ಚಳವಳಿಗೆ ಯಾವುದೇ ಕಾರಣಕ್ಕೂ ಜಿಲ್ಲಾಡಳಿತಕ್ಕಾಗಲಿ, ತಾಲೂಕಾ ಆಡಳಿತಕ್ಕಾಗಲಿ, ಪೊಲೀಸರಿಗಾಗಲಿ ರೈತರು ಅರ್ಜಿ ಕೊಡುವುದಿಲ್ಲ. ನಮಗೆ ಅಷ್ಟು ಸಮಯವೂ ಇಲ್ಲ. ಈ ಪತ್ರಿಕಾಗೋಷ್ಠಿಯೇ ನಿಮಗೆ ನಮ್ಮ ಅರ್ಜಿ ಎಂದು ತಿಳಿದುಕೊಳ್ಳಿ ಎಂದರು. ಈ ವೇಳೆ ಜಿಲ್ಲಾಧ್ಯಕ್ಷ ಬಸವರಾಜ್ ಹಂಚಿನಾಳ್, ತಾಲೂಕಾಧ್ಯಕ್ಷ ಚನ್ನನಗೌಡ ಬನ್ನಿಗ್ನೂರ್, ಬಸನಗೌಡ ಬನ್ನಿಗ್ನೂರ್, ವೀರೇಶ್ ಮಡಿವಾಳ್, ಅಣ್ಣಪ್ಪ, ಉಚ್ಚಪ್ಪ ಸೇರಿದಂತೆ ಅನೇಕ ರೈತರು ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.
ಕರ್ನಾಟಕ ಸರ್ಕಾರ ರೈತರ ವಿಚಾರವಾಗಿ ನಿರ್ಲಕ್ಷ್ಯ ಧೋರಣೆಯನ್ನು ತಾಳಿ ಗೊಬ್ಬರದ ಸಮಸ್ಯೆ ಮುಗುಲ್ ಮುಟ್ಟಿದೆ. ರೈತರು ಅಂಗಡಿ ಮುಂದ ತಮ್ಮ ತಮ್ಮ ಕೆಲಸ ಬಿಟ್ಟು ಕ್ಯೂ ನಿಂದ್ರಂತ ಒಂದು ಪರಿಸ್ಥಿತಿ ಬಂದೋದಿ. ಮುಂಗಾರು ಮಾನ್ಸೂನ್ ಹದಿನೈದು ದಿವಸ ಮುಂಚೆ ಬಂದಿದೆ ಅಂತ ಹೇಳಿದಂತ ಸರ್ಕಾರ ಇಪ್ಪತ್ತು ದಿವಸ ಮುಂಚೆ ಎಡದಂಡೆ ನಾಲೆ ನೀರು ಬಿಟ್ಟಿರುವಂತ ಸರ್ಕಾರ ಯಾಕೆ ಗಬ್ ರಸಗೊಬ್ಬರದ ಕೊರತೆ ಯಾಕೆ ನೀಗಿಸ್ಲಿಲ್ಲ ಅನ್ನೋ ಏನ್ ಸರ್ಕಾರ ಅಸ್ತಿತ್ವದಲ್ಲಿ ಇದೆಯೋ ಅಥವಾ ಸತ್ತಿದೆಯೋ ಗೊತ್ತಾಗ್ತಾ ಇಲ್ಲ. ಕೃಷಿ ಮಂತ್ರಿಗಳು ಬೇಜವಾಬ್ದಾರಿ ಮಾಡಿರೋದ್ರಿಂದ ರೈತರಿಗೆ ರಸಗೊಬ್ಬರದ ಸಮಸ್ಯೆ ಬಹಳಷ್ಟಾಗಿದೆ. ಎರಡ್ನೂರ ಎಂಬತ್ತು ರೂಪಾಯಿ ಚೀಲ ಮಾರಾಟ ಆಗ್ಬೇಕಾದಂತ ಯೂರಿಯಾ ಗೊಬ್ಬರ ಇವತ್ತು ಕಾಳಸಂತೆಯಲ್ಲಿ ನಾಲ್ಕುನೂರು ರೂಪಾಯಿ ಮುಟ್ಟಿದೆ. ಸ್ಥಳೀಯ ಆಡಳಿತ ಪಕ್ಷದ ಶಾಸಕರು ಮತ್ತು ಎಂ ಎಲ್ ಸಿನೂ ಹೇಳ್ಬೇಕಾಗುತ್ತೆ.
ಧರ್ಮಸ್ಥಳದಲ್ಲಿ ನಡೆದಿರುವ ಅಸಹಜ ಸಾವುಗಳ ಕುರಿತು ಹೈಕೋರ್ಟ್ ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ ಎಸ್ಐಟಿ ತಂಡ ತನಿಖೆ ನಡೆಸಬೇಕು ಹಾಗೂ ತಪ್ಪಿತಸ್ಥರನ್ನು ಶಿಕ್ಷಿಸಬೇಕು ಎಂದು ಸಿಂಧನೂರಿನ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ನಾಳೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ. ಧರ್ಮಸ್ಥಳದಲ್ಲಿ ನೂರಾರು ಮಹಿಳೆಯರ ಕೊಲೆ, ಅತ್ಯಾಚಾರ ಹಾಗೂ ಅಸಹಜ ಸಾವುಗಳ ಪ್ರಕರಣ ಇಡೀ ದೇಶವಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಚಲನ ಮೂಡಿಸಿದ್ದು, ಈ ಪ್ರಕರಣವನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಹೈಕೋರ್ಟ್ ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ ಎಸ್ಐಟಿ ತಂಡ ತನಿಖೆ ನಡೆಸಬೇಕು ಹಾಗೂ ತಪ್ಪಿತಸ್ಥರನ್ನು ಶಿಕ್ಷಿಸಬೇಕು. ಈ ಬೇಡಿಕೆಗಳು ಸೇರಿದಂತೆ ಇನ್ನಿತರ ಹಕ್ಕೊತ್ತಾಯಗಳಿಗೆ ಆಗ್ರಹಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಜುಲೈ ಮೂವತ್ತರಂದು ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟಕರು ತಿಳಿಸಿದರು. ಈ ಕುರಿತು ಮಂಗಳವಾರ ಪತ್ರಿಕಾ ಪ್ರಕಟಣೆ ನೀಡಿರುವ ಸಂಘಟನೆ ಸಂಚಾಲಕರಾದ ಡಿ ಎಚ್ ಕಂಬಳಿ, ಚಂದ್ರಶೇಖರ್ ಗೋರೆಬಾಳ್, ಶಕುಂತಲಾ ಪಾಟೀಲ್, ಬಾಬರ್ ಬೇಗ್, ಹುಸೇನ್ ಸಾಬ್, ಬಸವರಾಜ್ ಬಾದರ್ಲಿ, ಕೃಷ್ಣಮೂರ್ತಿ, ಚಿಟ್ಟಿಬಾಬು ಹಾಗೂ ಶಂಕರ್ ಗುರಿಕಾರ್ ಅವರು ಮೂವತ್ತರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಪ್ರವಾಸಿ ಮಂದಿರದಿಂದ ಪ್ರತಿಭಟನಾ ಮೆರವಣಿಗೆ ಸಾಗಿ ಗಾಂಧಿ ಸರ್ಕಲ್ ಮೂಲಕ ತಹಸೀಲ್ ಕಾರ್ಯಾಲಯಕ್ಕೆ ತೆರಳಿ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು. ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ರೈತರು, ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿ ಯುವಜನರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಸಂಘಟಕರು ಮನವಿ ಮಾಡಿದ್ದಾರೆ. ಈಗಾಗಲೇ ಸಮರ್ಪಕ ಮುಂಗಾರು ಮಳೆಯಾಗಿದ್ದು, ನಾಡಿನಾದ್ಯಂತ ರೈತರು ಬಿತ್ತನೆ ಚುರುಕುಗೊಳಿಸಿದ್ದಾರೆ. ಅಣೆಕಟ್ಟು ಜಲಾಶಯಗಳು ಸಹ ಭರ್ತಿಯಾಗಿದ್ದರಿಂದ ಕೃಷಿ ಚಟುವಟಿಕೆಗಳು ಬಿರುಸಾಗಿವೆ. ರೈತರಿಗೆ ರಸಗೊಬ್ಬರ ಬೇಕು. ರಸಗೊಬ್ಬರ ಸಿಗದೆ ನಾಡಿನ ರೈತರು ಕಂಗಾಲಾಗಿದ್ದಾರೆ ಎಂದು ಪ್ರಗತಿಪರ ಚಿಂತಕ ನಾರಾಯಣ್ ಬೆಳಗುರ್ಕಿ, ರೈತ ನಾಯಕ ಎಚ್ ಎನ್ ಬಡಿಗೇರ್ ಹೇಳಿದರು. ಮಳೆ ಬಂದರೂ ರಸಗೊಬ್ಬರ ಒದಗಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಇದರಿಂದ ಬಿತ್ತನೆ ಹಾಗೂ ಕೃಷಿ ಕಾರ್ಯಗಳಿಗೆ ಭಾರೀ ಹಿನ್ನಡೆಯಾಗಿದೆ. ಸರ್ಕಾರ ಬೇಜವಾಬ್ದಾರಿ ಮತ್ತು ವಿಳಂಬ ಧೋರಣೆ ಅನುಸರಿಸುತ್ತಿರುವುದು ಖಂಡನಾರ್ಹ. ಈ ವರ್ತನೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಹಾಗೂ ಕೂಡಲೇ ರೈತರಿಗೆ ರಸಗೊಬ್ಬರ ತಲುಪುವಂತೆ ಮಾಡಲು ಚುರುಕಿನ ಕಾರ್ಯಾಚರಣೆ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು.
ದೇವರು ವರ ಕೊಟ್ಟರೂ ಪೂಜಾರಿ ವರ ಕೊಡಲಿಲ್ಲ ಎಂಬಂತೆ ಉತ್ತಮ ಮಳೆಯಾದರೂ ರೈತರ ಕೈಯಲ್ಲಿ ರಸಗೊಬ್ಬರ ಇಲ್ಲದೆ ಒದ್ದಾಡುವಂತಾಗಿದೆ. ರೈತರ ಹೆಸರಿನ ಮೇಲೆ ಅಧಿಕಾರ ಹಿಡಿದ ಪಕ್ಷಗಳು ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಆರೋಪ ಮಾಡುವುದು, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಪ್ರತಿ ಆರೋಪ ಮಾಡುತ್ತಾ ಕಾಲಹರಣ ಮಾಡುವುದು ತರವಲ್ಲ. ರಾಜ್ಯದ ಹಿತವನ್ನೇ ಮರೆತ ಕೇಂದ್ರ ಸರ್ಕಾರದ ನಡೆ ರೈತ ವಿರೋಧಿ ನಡೆಯಾಗಿದೆ. ರೈತರ ವಿಷಯದಲ್ಲಿ ರಾಜಕೀಯ ಮಾಡುತ್ತಾ ಕಾಲಕ್ಷೇಪ ಮಾಡುತ್ತಿರುವುದು ರೈತರಿಗೆ ಮಾಡಿದ ದ್ರೋಹವಾಗಿದೆ. ಯಾವಾಗಲೂ ಕಾರ್ಪೊರೇಟ್ ಕಂಪನಿಗಳ ವಿಷಯದಲ್ಲಿ ಅವರಿಗೆ ತ್ವರಿತವಾಗಿ ಅನುಕೂಲ ಮಾಡುವ ಎಲ್ಲ ಪಕ್ಷಗಳು ತುದಿಗಾಲ ಮೇಲೆ ನಿಂತಿರುತ್ತವೆ. ಆದರೆ ರೈತರ ನೆರವಿಗೆ ಬರಲು ಮೀನಾಮೇಷ ಎಣಿಸುತ್ತವೆ. ಇದು ಮಲತಾಯಿ ಧೋರಣೆ ಅಲ್ಲದೆ ಮತ್ತೇನೇನು? ರೈತರು ದೇಶದ ಬೆನ್ನೆಲುಬು ಎನ್ನುತ್ತಾ ಬೆನ್ನೆಲುಬು ಮುರಿಯುವ ಕೆಲಸವನ್ನು ಈ ಪಕ್ಷಗಳು ಮಾಡುತ್ತಾ ಬಂದಿವೆ. ರೈತರ ಅನ್ನ ತಿಂದು ಅವರ ಬಗ್ಗೆ ನಿಷ್ಕಾಳಜಿ ಹೊಂದುತ್ತಿರುವುದು ಅಕ್ಷಮ್ಯ ಅಪರಾಧವಾಗಿದೆ. ಈ ರೀತಿ ನಡವಳಿಕೆ ತಾವು ರೈತ ದ್ರೋಹಿಗಳೆಂಬುದನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸಾಬೀತುಪಡಿಸಿವೆ. ರಾಜ್ಯದಲ್ಲಿ ರಸಗೊಬ್ಬರದ ಬೇಡಿಕೆ ಹೆಚ್ಚಿದ್ದು ಒಣ ರಾಜಕೀಯ ಮಾಡೋದನ್ನು ಬಿಟ್ಟು ಕೂಡಲೇ ರೈತರಿಗೆ ರಸಗೊಬ್ಬರ ತಲುಪುವಂತೆ ಮಾಡಬೇಕು. ಇಲ್ಲವಾದರೆ ರೈತರು ಸರ್ಕಾರಕ್ಕೆ ಮತ್ತು ಅಧಿಕಾರ ವರ್ಗಕ್ಕೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ರೈತ ನಾಯಕ ಎಚ್ ಎನ್ ಬಡಿಗೇರ್ ಹಾಗೂ ಪ್ರಗತಿಪರ ಚಿಂತಕ ನಾರಾಯಣ್ ಬೆಳಗುರ್ಕಿ ಎಚ್ಚರಿಸಿದರು. ಇತ್ತೀಚೆಗಿನ ಆರ್ ಅಶೋಕ್ ಹೇಳಿಕೆಗೆ ಲಿಂಗರಾಜ್ ಮಳವಳ್ಳಿ ಹಾಗೂ ಮುನೀರ್ ಕಾಟಿಪಳ್ಳ ಅವರ ಉತ್ತರ ಇದು. ಅನಾಮಧೇಯ ವ್ಯಕ್ತಿಯ ಹಿಂದೆ ಕೇರಳ ಸರ್ಕಾರ ಇರುವುದು ನಿಜವೇ ಆಗಿದ್ದಲ್ಲಿ ಅದಕ್ಕಾಗಿ ಕನ್ನಡಿಗರಾದ ನಾವು ಹೆಮ್ಮೆ ಪಡುತ್ತೇವೆ. ಪ್ರಶ್ನೆ ಏನೆಂದರೆ, ಹಿಂದೂ ಹೆಣ್ಣು ಮಕ್ಕಳ ಮಾರಣಹೋಮ ನಡೆಯುತ್ತಿದ್ದರೂ ಸುಮ್ಮನಿದ್ದು ಪಾಪಪ್ರಜ್ಞೆ ಕಾಡಿ ಸಾಕ್ಷಿ ಹೇಳಲು ಧೈರ್ಯ ತೋರಿದ ವ್ಯಕ್ತಿಯ ಹಿಂದೆ ಕೇರಳ ಸರ್ಕಾರ ಇದೆ ಎಂದು ಹೇಳುವ ಮೂಲಕ ತಾವು ಯಾರನ್ನು ಬಚಾವ್ ಮಾಡಲು ಹೊರಟಿದ್ದೀರಿ ಆರ್ ಅಶೋಕ್ ಅವರೇ? ಸಾಕ್ಷಿ ದೂರುದಾರನ ಹಿಂದೆ ಕೇರಳ ಸರ್ಕಾರ ಇದೆ ಎಂದು ಹೇಳುವ ಮೂಲಕ ಈ ಒಟ್ಟು ವಿದ್ಯಮಾನದಲ್ಲಿ ಕಮ್ಯುನಿಸ್ಟರು ಮಾತ್ರ ಪ್ರತ್ಯೇಕ ಇದ್ದಾರೆ ಎಂಬುದನ್ನು ಮಾನ್ಯ ಆರ್ ಅಶೋಕ್ ಅವರು ಸ್ಪಷ್ಟಪಡಿಸುತ್ತಿರುವಂತಿದೆ. ಹೌದು, ಪಕ್ಷಭೇದ ಇಲ್ಲದೆ ನಿಮ್ಮ ಅತಿರಥ ಮಹಾರಥ ನಾಯಕರುಗಳು ದಶಕಗಳಿಂದ ಅಲ್ಲಿನ ಬಲಾಢ್ಯರ ಮುಂದೆ ಕೈಮುಗಿದು ಸೇವೆಗೆ ಸಿದ್ಧ ಎಂದು ವಿನೀತವಾಗಿ ನಿಂತಿದ್ದರೆ ಕಮ್ಯುನಿಸ್ಟರು ಒಬ್ಬನೇ ಒಬ್ಬ ದೊಡ್ಡ ನಾಯಕನು ಅತ್ತ ಕಡೆ ತಲೆಯೂ ಹಾಕಿಲ್ಲ. ಅಷ್ಟು ಮಾತ್ರ ಅಲ್ಲ, ಸಿ ಪಿ ಐಎಮ್ಮಿನ ಅಂದಿನ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಪ್ರಕಾಶ್ ಕಾರಟ್, ಆಗಿನ ರಾಜ್ಯ ಕಾರ್ಯದರ್ಶಿ ಕಾಮ್ರೇಡ್ ಜಿ ವಿ ಶ್ರೀರಾಮರೆಡ್ಡಿಯವರು ಧರ್ಮಸ್ಥಳ ಗ್ರಾಮಕ್ಕೆ ಕಾಲಿಟ್ಟವರು ನೇರವಾಗಿ ತಲುಪಿದ್ದು ಸೌಜನ್ಯ ಅವರ ಮನೆಗೆ ಹೊರತು ದಣಿಗಳ ಒಡ್ಡೋಲಗಕ್ಕೆ ಅಲ್ಲ. ಸೌಜನ್ಯ ಕುಟುಂಬಕ್ಕೆ ಈ ರೀತಿ ಧೈರ್ಯ ತುಂಬಿದ್ದು ಕಮ್ಯುನಿಸ್ಟ್ ಪಕ್ಷದ ನಾಯಕತ್ವ ಮಾತ್ರ. ಇಷ್ಟು ಬದ್ಧತೆ ತೋರಲು ನಿಮ್ಮಿಂದ, ನಿಮ್ಮ ಹಾಗೂ ನಿಮ್ಮಂತಹ ಬಂಡವಾಳಶಾಹಿ ಪಕ್ಷಗಳಿಂದ ಸಾಧ್ಯವಿಲ್ಲ. ಫ್ಯೂಡಲ್ ದಣಿಗಳ ಜೊತೆ ನಿಲ್ಲುವುದು ಸಾಧನೆಯೇ ಅಲ್ಲ. ಅವರನ್ನು ಎದುರು ಹಾಕಿಕೊಂಡಿರುವ ಸಾಮಾನ್ಯ ಜನರ ಜೊತೆ ನಿಲ್ಲುತ್ತಾರಲ್ಲ, ಅದು ಗ್ರೇಟ್. ಅದು ನಿಜವಾದ ರಾಜಕಾರಣ. ಅದು ಕಮ್ಯುನಿಸ್ಟರಿಂದ ಮಾತ್ರ ಸಾಧ್ಯ. ಅದುವೇ ಕಮ್ಯುನಿಸ್ಟರಿಗೂ ಬಿ ಜೆ ಪಿ ಸಹಿತ ಇತರರಿಗೂ ಇರುವ ಸ್ಪಷ್ಟವಾದ ವ್ಯತ್ಯಾಸ. ಮಿಸ್ಟರ್ ಅಶೋಕ್, ಇದನ್ನು ನಿಮಗೆ ಗೊತ್ತಿರಲಿ ಎನ್ನುತ್ತಾರೆ ಮುನೀರ್ ಕಾಟಿಪಳ್ಳ.
ಅತ್ಯಂತ ಕೆಟ್ಟ ವಿರೋಧ ಪಕ್ಷ ನಾಯಕ ಬಹುಶಃ ಆರ್ ಅಶೋಕ್.
ಹಾಕಿರುವ ಆರೋಪ ಮಾಡಿದ ಆ ಅನಾಮಿಕ ವ್ಯಕ್ತಿಯ ಹಿಂದೆ ಕಮ್ಯುನಿಸ್ಟರಿದ್ದಾರೆ, ಮುಸ್ಲಿಮರಿದ್ದಾರೆ ಅನ್ನುವಂಥ ಹೇಳಿಕೆಯ ಮೂಲಕ ಅದನ್ನು ಸಾಬೀತುಪಡಿಸಲಿಕ್ಕೆ ಹೋಗಿದ್ದಾರೆ. ಕೇರಳ ಸರ್ಕಾರ ಯಾವ ರೀತಿ ಇರ್ಲಿಕ್ಕೆ ಸಾಧ್ಯ? ಆ ರೀತಿ ಇದ್ರೆ ಇವರದೇ ಕೇಂದ್ರ ಸರ್ಕಾರ ಇದೆ, ನರೇಂದ್ರ ಮೋದಿಗೆ ಹೇಳಿ, ಅಮಿತ್ ಶಾಗೆ ಹೇಳಿ, ಈ ಕುರಿತು ಏನೆಲ್ಲ ಎನ್ I A ಇದೆ ಅದರಿಂದ ತನಿಖೆ ಮಾಡಿಸ್ಲಿ. ಬಿಜೆಪಿಯ ನಿಲುವೇನು? ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಅದು ಮರು ತನಿಖೆ ಆಗಬೇಕು ಅಂತ ಜನರ ಆಗ್ರಹ ಇದೆ, ಅದರ ಬಗ್ಗೆ ನಿಮ್ಮ ನಿಲುವೇನು?
Hatti Gold Mines Staff and Employment Union ಪದಾಧಿಕಾರಿಗಳು ವಿಕಾಸಸೌಧದ ಕಚೇರಿಯಲ್ಲಿ ಸಣ್ಣ ನೀರಾವರಿ, ವಿಜ್ಞಾನ ಹಾಗೂ ತಂತ್ರಜ್ಞಾನ ಸಚಿವರು, ಪರಿಷತ್ತಿನ ಸಭಾನಾಯಕರು ಎಸ್ ಎನ್ ಬೋಸರಾಜ್ ಅವರನ್ನು ಭೇಟಿಯಾಗಿ ಹಟ್ಟಿ ಚಿನ್ನದ ಗಣಿಯ ಕಂಪನಿಯು ಉದ್ಯೋಗಿಗಳ ಆರೋಗ್ಯವನ್ನು ಪರಿಗಣಿಸಿ ವೈದ್ಯಕೀಯ ಆಧಾರದ ಮೇಲೆ ಅಂದರೆ ಮೆಡಿಕಲ್ ಅನ್ಫಿಟ್ ಯೋಜನೆಯನ್ನು ತ್ವರಿತವಾಗಿ ಜಾರಿಗೊಳಿಸಲು ನೆರವಾಗುವಂತೆ ಮನವಿ ಮಾಡಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಸಚಿವರಾದ ಎನ್ ಎಸ್ ಬೋಸರಾಜ್ ಅವರು, ಹಟ್ಟಿ ನಮ್ಮ ರಾಯಚೂರು ಜಿಲ್ಲೆಯ ಚಿನ್ನದ ಗಣಿ. ಇದಕ್ಕೆ ತನ್ನದೇ ಆದ ಐತಿಹಾಸಿಕ ಮಹತ್ವವಿದೆ. ದೇಶದ, ರಾಜ್ಯದ ಆರ್ಥಿಕತೆಯನ್ನು ಹೆಚ್ಚಿಸುವಲ್ಲಿ ಇದರ ಪಾತ್ರ ಹಿರಿದು. ಇದರಲ್ಲಿ ನಿಸ್ವಾರ್ಥವಾಗಿ ಕಾರ್ಯನಿರ್ವಹಿಸುತ್ತಾ ಬದುಕನ್ನೇ ಸವೆಸಿದ ಕಾರ್ಮಿಕರನ್ನು ಗೌರವಿಸಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ. ಹೀಗಾಗಿ ಅವರ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಆಲಿಸಿ ಸೂಕ್ತ ಕ್ರಮದ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಸಂಘದ ಅಧ್ಯಕ್ಷ ಕೆ ಮಾಂತೇಶ್, ಪ್ರಧಾನ ಕಾರ್ಯದರ್ಶಿ ಎಸ್ ಎಂ ಶಫಿ, ಯಂಕೋಬ್, ಹನೀಫ್, ಸಿದ್ದಪ್ಪ ಮುಂಡ್ರಿಗಿ, ನಾಗರಾಜ್, ಗುಂಡಪ್ಪಗೌಡ, ಹನುಮನಗೌಡ, ಮೈನುದ್ದೀನ್, ರಮೇಶ್ ವೀರಾಪುರ್ ಇದ್ದರು. ಮತ್ತೊಮ್ಮೆ ಮುಖ್ಯಾಂಶಗಳು. ರಸಗೊಬ್ಬರ ಸಮಸ್ಯೆ ಬಗೆಹರಿಸಲು ಸರ್ಕಾರಕ್ಕೆ ಎಂಟು ದಿನವೂ ಗಡುವು ನೀಡಿದ ರೈತ ಮುಖಂಡರು. ಧರ್ಮಸ್ಥಳದಲ್ಲಿ ಕೊಲೆ, ಅತ್ಯಾಚಾರ ಹಾಗೂ ಅಸಹಜ ಸಾವು ಪ್ರಕರಣ ಖಂಡಿಸಿ ಪ್ರಗತಿಪರ ಸಂಘಟನೆಗಳಿಂದ ಜುಲೈ ಮೂವತ್ತರಂದು ಪ್ರತಿಭಟನೆ. ರೈತರಿಗೆ ಸಮರ್ಪಕ ರಸಗೊಬ್ಬರ ಪೂರೈಸಲು ಸರ್ಕಾರಕ್ಕೆ ಪ್ರಗತಿಪರ ಹಾಗೂ ರೈತ ನಾಯಕರ ಆಗ್ರಹ. ಹೌದು, ನಾವು ಪದ್ಮಲತಾ ಸೌಜನ್ಯ ಪರ ನಿಲ್ಲುತ್ತೇವೆ. ಅದು ಕಮ್ಯುನಿಸ್ಟರಿಂದ ಮಾತ್ರ ಸಾಧ್ಯ. ಮೆಡಿಕಲ್ ಅನ್ಫಿಟ್ ಯೋಜನೆಯ ತ್ವರಿತ ಜಾರಿಗಾಗಿ ಸಚಿವರಿಗೆ ಹಟ್ಟಿ ಕಾರ್ಮಿಕ ಸಂಘದ ಪದಾಧಿಕಾರಿಗಳಿಂದ ಮನವಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.